Friends, welcome to my channel. Aase ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಮನೋಜು ಶಾಂತಿ ಇಬ್ಬರು ಕೂತ್ಕೊಂಡಿರ್ತಾರೆ. ಹಾಗೆ ಹೋಟ್ಲಲ್ಲೆಲ್ಲ ಮಾತಾಡಿಕೊಂಡು ವಾಪಸ್ ಬರ್ತಾ ಇರಬೇಕಾದ್ರೆ ಮನೆಗೆ ಬಂದು ಜೋರಾಗೆ, ನಾನು ಇವತ್ತು ಒಬ್ಬರು ಸ್ವಾಮಿನ ನೋಡ್ಕೊಂಡು ಬಂದೆ ಮೀನಾ, ಅವ್ರು ಹೇಳಿದ್ದಾರೆ ಈ ನಿಂಬೆಹಣ್ಣಲ್ಲಿಟ್ಟರೆ ಇದನ್ನು ಯಾರು ಕದ್ದಿದ್ದಾರೆ ನಿಮ್ಮ ಒಡವೆ ಅವರಿಗೆಲ್ಲ ಒಳ್ಳೇದಾಗೇ ಆಗತ್ತೆ, ಅವರಾಗ ಅವರೇ ಆಚೆ ಬರ್ತಾರೆ, ನೋಡ್ತಾ ಇರೋರಿಗೆ ಏನಾದರೂ ಹೆಚ್ಚು ಕಮ್ಮಿ ಆಗತ್ತೆ ಅಂತೇಳಿ ಕೊಟ್ಟಿದ್ದಾರೆ, ಇದನ್ನು ಇಟ್ಬಿಟ್ಟು ಬರ್ತೀನಿ ಅಂತೇಳಿ ಮನೆಯವ್ರಿಗೆ ಕೇಳೋ ಹಾಗೆಲ್ಲ ಜೋರಾಗಿ ಸೂರ್ಯ ಹೇಳಿಬಿಟ್ಟು ಇಟ್ಬಿಟ್ಟು ಬರ್ತಾನೆ. ಈ ಕಡೆ ಮನೋಜು ಮತ್ತು ಶಾಂತಿ ಇಬ್ಬರು ಗಾಬರಿ ಆಗ್ತಾರೆ. ಇದೇನು ಇವ್ನು ಹಿಂಗೆ ಮಾಡ್ತಾ ಇದ್ದಾನಲ್ಲ ಅಂದಾಗ, ಅಮ್ಮ ನನಗಂತೂ ತುಂಬ ಭಯ ಆಗ್ತಾದೆ, ನೀನೇನು ಹೆದ್ರ್ಕೊಂಬೇಡ, ರಾತ್ರಿಗೆ ಅದನ್ನು ಹೇಗಾದರೂ ಮಾಡಿ ಮನೆಯಿಂದ ಬಿಸಾಕೋಣ, ಸುಮ್ಮನಿರು ಅಂತ ಹೇಳಿ ಸಮಾಧಾನ ಮಾಡ್ತಾರೆ. ಈ ಕಡೆ ರೂಮಿಗೆ ಬಂದ ತಕ್ಷಣ ಮೀನಾ, ಈ ನೀವು ಯಾವ ಸ್ವಾಮಿನ ಹೋಗಿ ಭೇಟಿಯಾಗಿ ಬಂದ್ರಿ ಅಂದಾಗ, ನಾನು ಸೂರ್ಯಾನಂದ ಸ್ವಾಮಿನ ಭೇಟಿಯಾಗಿ ಬಂದೆ. ಸೂರ್ಯಾನಂದ ಸ್ವಾಮಿನ ಅದ್ಯಾರು, ನಾನು ಇವತ್ತವರೆಗೂ ಕೇಳೇ ಇಲ್ವಲ್ಲ ಅಂತ ಅಂದಿದ್ದಕ್ಕೆ ಸೂರ್ಯನಗ್ತಾ, ಸೂರ್ಯಾನಂದ ಸ್ವಾಮಿ ಅಂದರೆ ನಾನೇ. ಅಯ್ಯೋ ನಾನೆಲ್ಲೂ ಹೋಗಿರಲಿಲ್ಲಮ್ಮಿ, ನಾನಿಲ್ಲೇ ತರಕಾರಿ ಹತ್ರ ಕೂತ್ಕೊಂಡು ಸ್ವಲ್ಪ ಹೊತ್ತು ಟೈಮ್ ಪಾಸ್ ಮಾಡಿಕೊಂಡು ಹಾಗೆ ಅರಿಶಿನ ಕುಂಕುಮ ಎಲ್ಲ ತೆಕ್ಕೊಂಡು ನಿಂಬೆಹಣ್ಣು ತೆಕ್ಕೊಂಡು ಅದ್ರ ಮೇಲೆ ಹಾಕಿ ಬಂದಿದ್ದೀನಿ. ಇವತ್ತೇನಾದರೂ ಅಲ್ಲಿ ಸತ್ಯ ಕಂಡುಹಿಡಿಲೇಬೇಕು, ಹಾಗಾಗಿ ಈ ರೀತಿ ಮಾಡಿದ್ದೀನಿ ಅಂತ ಹೇಳಿ ಸೂರ್ಯ ತನ್ನ ಪ್ಲ್ಯಾನೆಲ್ಲ ವಿವರಿಸ್ತಾನೆ. ಹಾಗೆ ರಂಗನಾಥು, ರವಿ, ಶ್ರುತಿಯವ್ರ ಹತ್ರ ಎಲ್ಲ ಹೋಗಿ ಇವತ್ತು ರಾತ್ರಿ ಯಾವುದೇ ಕಾರಣಕ್ಕೂ ನೀವು ಮಲಗಬಾರ್ದು, ಕಂಡುಹಿಡಿಲೇಬೇಕು ಸತ್ಯ ಏನು ಅಂತ ಹೇಳಿ ಎಲ್ಲರಿಗೂ ಹೇಳಿ ಬರ್ತಾನೆ. ಈ ಕಡೆ ರಾತ್ರಿ ಆದ ತಕ್ಷಣ ಸಕ್ಕರೆ ಮತ್ತು ಮನೋಜ್ ಇಬ್ಬರು, ಶಾಂತಿ ಮನೋಜ್ ಇಬ್ಬರು ಎದ್ದು ಬರ್ತಾರೆ. ಅಮ್ಮ ನೀನೇ ಎತ್ಕೋಪ, ನನಗಂತೂ ಭಯ ಆಗತ್ತೆ, ನನಗೇನಾದರೂ ಹೆಚ್ಚು ಕಮ್ಮಿ ಆದರೆ ನಾನು ಏನು ಮಾಡಲಿ? ಅಯ್ಯೋ ನೀನೊಬ್ಬ ಕಣೋ, ನಿನ್ನಿಂದ ನಾನು ಇನ್ನೂ ಎಷ್ಟು ಅನುಭವಿಸ್ಬೇಕೋ ಏನೋ, ನಡೆಯೋ ಅಂತ ಹೇಳಿ ಅವರೇ ನಿಂಬೆಹಣ್ಣು ತೆಕ್ಕೊಂಡು ಹೊರಗಡೆ ಇನ್ನೇನು ಬಿಸಾಕಬೇಕು ಅನ್ನೋ ಅಷ್ಟೊತ್ತಿಗೆ ಮನೆಯವರೆಲ್ಲ ಆಚೆ ಬರ್ತಾರೆ. ಅದನ್ನು ನೋಡಿ ಶಾಂತಿ ಶಾಕ್ ಆಗ್ತಾಳೆ. ಯಾಕ್ರೋ ನೀವಿನ್ನೂ ಮಲಗಿಲ್ವಾ ಅಂದಾಗ, ಯಾಕೆ ಸಕ್ಕರೆ ಗೊಂಬೆ, ಹಾಂ ನಾವು ಮಲಗದೆ ಕಾಯ್ತಾ ಇದ್ದೀಯಾ, ಯಾಕೆ ನಿನ್ನ ಬಣ್ಣ ಬಂಡವಾಳ ಬಯಲಾಗತ್ತೆ ಅಂತನಾ, ಏನು ಮಾಡ್ತಾಯಿದ್ಯಾ ನೀನು ಇಷ್ಟೊತ್ತಿನಲ್ಲಿ ಅಂದಾಗ, ಏನಿಲ್ಲ ಕಣೋ, ಅದು ನಮ್ಗೆ ಗೊತ್ತಿರೋರೊಬ್ಬರು ಮಂತ್ರಿಸಿ ನಿಂಬೆಹಣ್ಣು ಕೊಟ್ಟರು, ಅದರಿಂದ ಒಳ್ಳೇದಾಗತ್ತೆ ಅಂದರು, ಹಾಗಾಗಿ ಇಡೋಣ ಅಂತ ಹೇಳಿ ಬಂದೆ ಅಷ್ಟೇ ಅಂದಾಗ, ಓ ಹೌದಾ, ಹಾಗಾದರೆ ನಾನು ಇಟ್ಟಿದ್ದನ್ನು ಯಾಕೆ ನೀನು ಬಿಸಾಕಕ್ಕೆ ಹೋಗ್ತಾ ಇದೆಯಾ, ಹಾಂ ನಿಜ ಹೇಳಿ, ನೀವೇ ತಾನೇ ಏನೋ ಮಾಡಿದ್ದಿದ್ದು, ನಂಗೆ ಮುಂಚೆಯಿಂದನೇ ಅನುಮಾನ ಇತ್ತು. ಏಯ್ ನೀನು ಬಿಡು, ಏ ಮಂಗ್ಯ ನೀನು ಹೇಳು, ಏನೋ ಇದು, ನೀನೇ ಏನೋ ಮಾಡಿದ್ದೀಯ ಅಲ್ವಾ ಅಂತ ಹೇಳಿ ಒಂದು ಸ್ವಲ್ಪ ಕೂಗಾಡಿದ ತಕ್ಷಣ ಮನೋಜ್, ಹೌದು ಕಣೋ, ನಾನೇ ನಿನ್ನ ಹೆಂಡತಿ ಒಡವೆ ಕದ್ದಿರೋದು, ಏನೋ ಮಾಡ್ತೀಯ ನೀನು, ಹಾಂ ಅಂತ ಹೇಳಿದಾಗ, ಓ ಅದೇ ಅಂದ್ಕೊಂಡೆ, ನಂಗೆ ನಿನ್ನ ಮೇಲೆ ಡೌಟ್ ಇತ್ತು, ನೀನು ಮಾಡಿರೋ ಕೆಲಸಕ್ಕೆ ನಿಮ್ಮ ಅಮ್ಮನ ಸಪೋರ್ಟ್ ಅಲ್ವಾ ಅಂತ ಹೇಳಿ ಹೇಳ್ತಾನೆ. ಅಮ್ಮ ಮಗ ಸೇರಿ ಎಂಥ ಕೆಲಸ ಮಾಡಿದ್ದೀರಾ ಅಂತ ಹೇಳಿ ಕೂಗಾಡ್ತಾ ಇರ್ತಾನೆ. ಅಷ್ಟೊತ್ತಿಗೆ ರಂಗನಾಥ್ ಅವರಿಗೆ ತುಂಬ ಕೋಪ ಬರುತ್ತೆ. ಶಾಂತಿ ಹತ್ರ ಹೋಗಿ ಅವಳ ಕೆನ್ನೆಗೆ ಹೊಡೆದು, ಏಯ್ ನಾನು ನಿಂಗೆ ಮುಂಚೆನೇ ಹೇಳಿದ್ದೆ, ಇದ್ರಲ್ಲಿ ನಿನ್ನ ಏನಾದರೂ ಇದೆ, ನಿನ್ನ ಪಾಲೇನಾದರೂ ಇದೆ ಅಂದರೆ ನಾನು ನಿನ್ನ ಬಿಡಲ್ಲ ಹಾಂ ಅಂತ ಹೇಳಿ, ಗೊತ್ತಿದ್ದು ಗೊತ್ತಿದ್ದು ಈ ರೀತಿ ತಪ್ಪು ಮಾಡಿದ್ಯಾ ಅಂತ ಹೇಳಿ ಕೂಗಾಡಕ್ಕೆ ಹೋದಾಗ ಅವನನ್ನು ತಡೆದು ಸೂರ್ಯ, ಅಪ್ಪ ನೀನು ಯಾಕೆ ಸುಮ್ಮನೆ ಸಕ್ಕರೆ ಮೇಲೆ ಕೂಗಾಡ್ತೀಯ, ಇದೆಲ್ಲ ಮಂಗ್ಯನ ಕೆಲಸ, ಏನೋ ಮಗನು ಅಂತ ಹೇಳಿ ಅವನಿಗೆ ಸಪೋರ್ಟ್ ಮಾಡಿದ್ದಾರೆ ಅಂತ ಹೇಳಿ ಈ ಕಡೆ ಸೂರ್ಯ ಅವ್ರನ್ನ ಸಮಾಧಾನ ಮಾಡ್ತಾ ಇರ್ತಾನೆ. ಮುಂದಿನ ಸಂಚಿಕೆಗಳಲ್ಲಿ ಏನೇನಾಗುತ್ತೆ ಅಂತ ಹೇಳಿ ಮುಂದೆ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.